ಇಲ್ಲ, ನಾನು ಸಾಯ್ಬಾರ್ದು. ನನ್ನ ತಂದೆ ತಾಯಿಗೆ ಒಳ್ಳೆ ಮಗಳಾಗಿ ನಾನೇನು ಅಂತ ತೋರಿಸ್ಬೇಕು. ಇಷ್ಟೊಂದು ನೋವು ಕೊಟ್ಟಿರೋ ಇವನ್ನ, ಇವನ್ ನಂಬರ್ನ ಎಲ್ಲ ಡಿಲೀಟ್ ಮಾಡಿಬಿಟ್ಟು ಮರ್ತು ಆರಾಮಾಗಿರ್ಬೇಕು.
ಏಯ್ ಮಗನ, ನಿನ್ನ ಮುಂದನ ಹಂಗೆ ಕೊಡ್ದೇನ್ ಕಪಾಳಕ ಅಲ್ಲಿ ಮಗನ.
ಲೇ ಲೇ ಹಂಗ್ಯಾಕ್ ಇದು ಮಾಡ್ತಿಲೇ? ಏನ್ ಮಾಡಿಲಿ?
ನಾ ನಿನ್ ಮುಂದೆ ಹೇಳಿದ್ದೆಲ್ಲ ವಿಡಿಯೋ ಮಾಡಿ ಆಕಿ ಕಳ್ಸಿಯಲ್ಲ, ನೀನು ಓಡಾಡ್ಸಿ ಹೊಡಿರಲ್ಲ ಅಲ್ಲಿ.
ಲೇ ನಾ ಕಳ್ಸ್ಲಿಲ್ಲ ಅಂದ್ರ ಅವ್ರ ಅಪ್ಪನ ತಗೊಂತಿದ್ ನಿನಗ. ಅವ್ರ ಅಪ್ಪ ನಿನ್ನ ಬಂದು ಪಡ್ ಪಡ್ ಹೊಡೆದ್ ಬಿಡ್ತ ನೋಡು.
ಲೇ ಅವರಪ್ಪ ಹೊಡೆದಿರ್ರಿ ಲೇ, ಗಿಡ ಕುಂದ್ರಿ ಅಲ್ಲಿ. ಅಲ್ಲಿ ಎಂತ ಚಂದ ಲವ್ ನಡಿಯಾಕುತ್ತೆ. ಆಕಿ ನನಗೆ ಅವಾಗ ಖರ್ಚಿ ರೊಕ್ಕ ಕೊಡ್ತದ್ಲು, ಎಲ್ಲ ಹಾಳು ಮಾಡಿಬಿಟ್ಟೆ ಅಲ್ಲಿ ಮಿಂಡ್ರಿ.
ಅಲ್ಲಲೇ ಅವ್ರ ಖರ್ಚಿಗೆ ರೊಕ್ಕ ಕೊಡ್ತಿದ್ದಿಲ್ಲ, ನೀ ಜೀವ ಪೂರ್ತಿನ ಅವ್ರ ಮನಿಗ್ ರೊಕ್ಕ ಕಟ್ಬೇಕಾಗಿತ್ ನೋಡ್ ನೀನು.
ಹಂಗಂತ ಎಲ್ಲಿ ಆದ್ರೆ ಕಳ್ಸಿದ ಚಲೋ ನೀ
ಕಳ್ಸಿದ್ರ ಚಲೋ ನಾನು.
ಹೋಲ್ ಬಿಡಿಯಪ್ಪ, ಚಲೋ ಆತ. ಇದು ಗಿರೀಶ್ ಎಲ್ಲಿದ್ದಾನ
ಏ ಯಾ ಗುಂಡಿಗೆ ಹೋಗ್ಯಾನ ನಂದ್ ಗೊತ್ತಿರಲ್ಲ, ಅವಂದ ಏನ್ ನೋಡ್ಕೊಂಡ್ ಕುಂದ್ರಲೇನ್ ನಾನು.
ದೋಸ್ತ? ನನಗೆ ಆಕಿ ಬಿಟ್ಟು ಹೋಗಿ ಬೇಜಾರಿಲ್ಲ, ಕಪಾಳ್ ಹೊಡೆದು ಬಿಟ್ಲೇಪ್ಪ ನನಗೆ.
ಕಪಾಕ ಎಂತ ಗಣ ಮಗಲೇ ನೀನು.
ಹ್ಞೂ ಕಪಾಳ್ಕ ಹೊಡೆದು ಬಿಟ್ಲೆ, ಹೊಡೆದಾಳೆಪ್ಪ ಆಕಿ. ಹೆಂಗೆ ಮಾಡ್ಬೇಕನ್ನೋದು ಗೊತ್ತಾಗೋದು. ಅದಕ್ಕೆ ನಾವು ನಿರ್ಧಾರಕ್ಕೆ ಬಂದೀನಿ, ಆಕಿ ಮಾನ ಮರ್ಯಾದೆ ತೆಗಿಬೇಕಂತ ಮಾಡೀನಿ.
ಲೇ ಬ್ಯಾಳೆ ದೋಸ್ತ,
ಏ ದೋಸ್ತ್, ನಿಂಗೆ ಗೊತ್ತಿಲ್ಲ ಸುಮಾರು, ಆಕಿ ಮಾನ ಮರ್ಯಾದೆ ತೆಗೆದು ಆಕಿ ನನ್ಗೆ ಹೆಂಗೆ ಹೊಡೆದಾಳ, ಆಕಿ ಮಾನ ಮರ್ಯಾದೆ ಊರು ತುಂಬ ತೆಗೆದು.
ಅಲ್ಲೇ ದೋಸ್ತ ಹೋಗಿ ನಿನಗೆ ಹೆಂಗ್ ಹೊಡ್ದ ಹಂಗ ಹೊಡೆದ್ ಬರೋಣ, ಮಾನ ಮರಿ ತೆಗೆದ್ ಬ್ಯಾಳೆ
ದೋಸ್ತ ಬೇಡ, ಹೊಡೆದ್ರ 2 ನಿಮಿಷ ನೋವು ಮಾಯ ಬಿಡ್ತೈತಿ. ಆಕಿ ಮಾನ ಮರ್ಯಾದೆ ತೆಗೆದು ಜೀವನ ಪೂರ ಆಕಿ ನೋವು ಅನ್ಭವಿಸ್ಬೇಕು, ಹಂಗೆ ಮಾಡ್ತೀನಿ ಆಕಿ ನಾನು.
ಬ್ಯಾಳೆ.
ದೋಸ್ತ್ ನಿಂಗೆ ಗೊತ್ತಿಲ್ಲ ಸುಮಾರು, ನಾ ಆಕಿ ಮಾನ ಮರ್ಯಾದೆ ತೆಗವನ ಚಂದ್ರ ನೀನು.
ಏನ್ ಇಷ್ಟು ಬೇಗ ಎದ್ಬಿಟ್ಟಿದೀಯಾ? ಮನೆ ಬೇರೆಲ್ಲ ಕ್ಲೀನ್ ಮಾಡ್ಬಿಟ್ಟಿದ್ಯಾ? ತಲೆನೋವು ಅಂತ ಇದ್ದಲ್ವಾ ನೀನು? ಬೇಡಮ್ಮ, ಇದೆಲ್ಲ ಕೆಲಸ ನಂದು, ನೀ ಮಾಡ್ಬೇಡಮ್ಮ ಈ ಕೆಲಸ ಎಲ್ಲ. ನಂದು ಏನೇ ಇದ್ರು ನನ್ನ ಮನೆ ಕ್ಲೀನ್ ಕೆಲಸ, ನಿನ್ ಮಾತ್ರ ಓದೋದ್ ಮಾತ್ರ, ಆಯ್ತಾ?
ಅಮ್ಮ, ತಲೆನೋವೆಲ್ಲ ವಾಸಿ ಆಗಿದೆ. ಇನ್ಮೇಲೆ ನನ್ನ ಕೈಲಾದಷ್ಟು ನಾನು ಕೆಲಸ ಮಾಡ್ತೀನಮ್ಮ.
ಹುಚ್ಚಣ್ಮಗಳು ಅಂತ ಬೇಡ, ಇದೆಲ್ಲ ಕೆಲಸ ನಾನ್ ಮಾಡ್ಬೇಕು, ನೀನ್ ಮಾತ್ರ ಓದೋದ್ರ ಕಡೆ ಮಾತ್ರ ಲಕ್ಷ್ಯ ಕೊಡ್ಬೇಕು. ಇದೆಲ್ಲ ಬೇಡಮ್ಮ, ಇದೆಲ್ಲ ನನ್ ಕೆಲಸ
ಸರಿ ಅಮ್ಮ, ಸ್ವಲ್ಪ ಓದ್ತಾ ಓದ್ತಾನೆ ಸ್ವಲ್ಪ ಕೆಲಸ ಮಾಡ್ತೀನಮ್ಮ.
ಬೇಡ ಪೂರ್ಣ, ಇದೆಲ್ಲ ಮಾಡೋದ್ ಕೆಲಸ ಬೇಡಮ್ಮ. ನೋಡಿದ್ರೆ ಬೈತಾರಮ್ಮ ಪೂರ್ಣ, ಇದೆಲ್ಲ ಬೇಡ.
ಅಮ್ಮ, ಅಪ್ಪನಿಗೋಸ್ಕರ ಟೀ ಮಾಡಿದ್ದೀನಿ, ಕೊಡ್ತೇನಮ್ಮ.
ನಾನೆಲ್ಲ ಟೀ ಕೊಡ್ತೀನಿ, ನೀನು ಕಾಲೇಜಿಗೆ ರೆಡಿ ಆಗ್ಬಾ.
ಸರಿ ಅಮ್ಮ.
ಪೂರ್ಣಾಗ ತಲೆನೋವು ಅಂತ ಹೇಳಿದ್ದೆಲ್ಲ ಆರಾಮಾಗೈತಾ?
ಹ್ಞೂ, ಆರಾಮಾಗಿದ್ದಾಳೆ. ಇನ್ನೊಂದು ವಿಷಯ ಗೊತ್ತಾ ನಿಮ್ಗೆ? ಮನೆ ಕೆಲಸ ಎಲ್ಲ ಅವಳೇ ಮಾಡಿದಾಳೆ, ಜೊತೆಗೆ ಇವತ್ತು ಚಹಾ ಕೂಡ ಆಕಿನ ಮಾಡ್ಯಾಳ.
ಅದಕ್ಕೆ ಟೀ ನಮ್ಮನೆ ಚೆನ್ನಾಗಾಗಿದೆ.
ಇಷ್ಟು ದಿನ ಚಹಾ ಮಾಡ್ಕೊಟ್ಟಿದ್ದು ರುಚಿ ಆಗಿಲ್ಲ ನಿಮ್ಗೆ?
ಅದನ್ನ ಬೇರೆ ಬಾಯ್ ಬಿಟ್ಟು ಹೇಳ್ಬೇಕಾ?
ಹಾ, ಹಂಗಾದ್ರೆ ಇನ್ಮೇಲಿಂದ ನಿಮ್ಮ ಮಗಳ ಜೊತೆನ ಚಹಾ ಮಾಡ್ಸ್ಕೊಂಡ್ ಕೊಡ್ರಿ, ನಾ ಮಾಡ್ಕೊಡಲ್ಲ ಚಹಾ.
ಏ ನಿಂದಿರಿ,
ಆಂಟಿ, ಪೂರ್ಣ ರೆಡಿ ಆಗಿದ್ದಾಳ?
ಬಾ ಅಮ್ಮ, ರೆಡಿ ಆಗ್ತಿದ್ದಾಳೆ, ಬಾ ಕೂತ್ಕೋ, ಟೀ ಕುಡಿಯುವಂತಂತೆ.
ಬೇಡ ಆಂಟಿ, ಕುಡಿದು ಬಂದಿದ್ದೀನಿ.
ನಮ್ಮ ಮನೆಗೆ ಸ್ವಲ್ಪ ಟೀ ಕುಡಿಯಮ್ಮ.
ಬೇಡ ಅಂಕಲ್, ಕುಡಿದು ಬಂದಿದ್ದೀನಿ.
ನಿನ್ನ ಫ್ರೆಂಡ್ ಮಾಡಿರೋದೇ ನಮ್ಮ ಇದು ಟೀ ಸೂಪರ್ ಆಗಿದೆ.
ಬೇಡ ಅಂಕಲ್, ಕುಡಿದು ಬಂದಿದ್ದೀನಿ.
ಏ ಅದೆಲ್ಲ ಬೇಡ, ಮನೆಗೆ ಕೊಡು ಟೀ ತಂಬೋರು. ನೋಡಮ್ಮ, ನಿಮ್ಮ ಮ್ಯಾಗ ನಂಬಿಕೆ ಇಟ್ಕೊಂಡು ನಿಮ್ಮನ್ನ ಹೊರಗೆ ಕಳಿಸಿರ್ತೀವಿ. ನೀವು ನಾಲ್ಕು ಜನರ ಮುಂದೆ ಮೋಸ ಹೋಗಂತ ಕೆಲಸ, ತಲೆ ತಗ್ಗಿಸಂತ ಕೆಲಸ ಮಾಡಬೇಡ್ರಿ. ನಿಮ್ಮ ಮ್ಯಾಗ ನಾ ನಂಬಿಕೆ ಇಟ್ಟಿದ್ದೀನಿ, ಆ ನಂಬಿಕೆ ಉಳಿಸ್ಕೊಂಡೋ ಕೆಲಸ ಅಷ್ಟೇ ಮಾಡಿ ಸರ್.
ಸರಿ ಅಂಕಲ್, ಆ ಥರ ಯಾವತ್ತೂ ನಾವು ಮಾಡಂಗಿಲ್ಲ.
ಸರಿ ಅಮ್ಮ.
ಏನ್ ಕಾವ್ಯ, ಯಾವಾಗ ಬಂದೆ?
ಕಣೆ ಬಾ, ಕಾಲೇಜಿಗೆ ಲೇಟ್ ಆಗುತ್ತೆ, ಹೋಗೋಣ.
ಏಯ್ ಒಂಟ್ರಲ್ಲ, ಟಿಫನ್ ರೆಡಿ ಆಗಿದೆ, ಟಿಫನ್ ಮಾಡ್ಕೊಂಡು ಹೋಗಿ.
ಸರಿ.
ಟಿಫನ್ ತಂಬೋಗಿ ನೀನು, ಟಿಫನ್ ಮಾಡ್ಕೊಂಡು ಹೋಗ್ಲಿ ಅವರು. ಕೊಡ್ರಿ ಅಮ್ಮ.
ಕಂಪ್ಲೀಟ್ ಆಯ್ತಾ?
ಇನ್ನೂ ಇಲ್ಲ ಕಣೆ, ಬರಿಬೇಕು.
ನೀನ್ ಯಾವಾಗ ಬರ್ತೀಯ ಬಿಡಮ್ಮ, ಅದನ್ನ ನೀ ಬರ್ದಾಗ್ಲೇ ನಿಜ.
ಸ್ವಲ್ಪ ಸ್ವಲ್ಪ
ಇಲ್ಲ ಕಣೆ, ಸ್ವಲ್ಪ ಹಾಕಂಟಿ,
ಅಮ್ಮ ಹಾಕು ಅವಳಿಗೆ, ತಿಂತಾಳೆ ಅವಳು.
ಸ್ವಲ್ಪ ಸಾಕಂಟಿ.
ನೀನೇನಮ್ಮ ಅವಳಿಗೆ ಅಷ್ಟೇ ಹಾಕ್ತಾ ಇದೀಯಾ?
ತಿನ್ನಮ್ಮ, ಸ್ವಲ್ಪ ಇದೆ ತಿನ್ನು.
ಸಾಕು ಕೊಡ್ರಿ ನಾನು.
ತಿನ್ನಿ.
ನೀವು ಹಾಕೊಡ್ರಿ.
ಅಯ್ಯೋ
ಅರೇ ಅಂದರು.
ಸರಿ ಅಮ್ಮ, ತಿನ್ರಿ.
ತಿನ್ರಿ, ಕಾಲೇಜ್ ಲೇಟ್ ಆಗುತ್ತೆ, ತಿನ್ರಿ ಬೇಗ.
ಪೂರ್ಣ ಬಾ, ಕಾಲೇಜಿಗೆ ಲೇಟ್ ಆಗುತ್ತೆ.
ಸರಿ ಅಮ್ಮ, ನಾನು ಹೋಗ್ಬರ್ತೀನಮ್ಮ. ಅಪ್ಪ ಹೋಗ್ಬರ್ತೀನಪ್ಪ.
ಸರಿ, ಹೋಗಿ ಬನ್ನಿ.
ಹುಷಾರ್ ಪೂರ್ಣ.
ಹಾ ಅಮ್ಮ.
ಸರಿ, ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡಿ, ನಾನು ಹೊಲ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೇನೆ.
ಲೇ ಪೂರ್ಣ, ನಿಮ್ಮ ಮನೇಲಿ ನಿನ್ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ ಕಣೆ. ನೀನ ಆ ಥರ ಮಾಡಿದೀಯಾ ಅಂತ ಗೊತ್ತಾದ್ರೆ.
ಲೇ ಕಾವ್ಯ, ನಾನು ಇವಾಗೆಲ್ಲ ಬಿಟ್ಟಿದ್ದೀನಿ ಕಣೆ.
ಯಾಕ್ಲೆ, ಏನಾಯ್ತು?
ಅದು
ನೋಡಕ್ ಎಷ್ಟು ಒಳ್ಳೆ ಥರ ಕಾಣ್ತಾನೆ ಕಣೆ, ಅವನ ಬುದ್ಧಿ ಆ ಥರನಾ?
ಅದಕ್ಕೆ ನಾನು ನನ್ನ ಬೈದ್ಬಿಟ್ಟು ಹೊಡೆದು ಚಾಲೆಂಜ್ ಹಾಕ್ಬಿಟ್ಟು ಬಂದಿದ್ದೀನಿ. ಇನ್ಮೇಲೆ ನಾನೇನು ಅಂತ ತೋರಿಸ್ತೀನಿ ಅವನಿಗೆ.
ಒಳ್ಳೆ ನಿರ್ಧಾರ ಮಾಡಿದ್ಯಾ, ಇದೇ ಥರ ಇರು.
ಆದ್ರೂ ಕಾವ್ಯ, ಅವನನ್ನ ಮರೆಯೋದು ತುಂಬ ಕಷ್ಟ ಆಗ್ತಿದೆ ಕಣೆ.
ಕಷ್ಟ ಆದ್ರೂ ಪರವಾಗಿಲ್ಲ, ಮರ್ತ್ ಚೆನ್ನಾಗಿರು.
ಹೂನೆ, ಇನ್ಮೇಲೆ ಎಲ್ಲಾನು ಮರ್ತ್ಬಿಟ್ಟು ನನ್ನ ಬೆಲೆ ಏನು ಅಂತ ತೋರಿಸ್ತೀನಿ.
ಲೇ, ಬೈಕ್ನಾಗ ಯಾವ ಯಾವ ಜೋಡಿನ ತಿರುಗ್ತಾರ, ನಮ್ಮ ಜೋಡಿ ಬರ್ತಾರ ಅಂತ ಕೇಳಿ.
ನಮ್ಮಂತವ್ರ ಜೋಡಿ ಎಲ್ಲಿ ಬರ್ತಾರೆ ಬಿಡ್ಲೆ.
ಏಯ್, ಏನು ಯಾರಿಗೆ ಹೇಳ್ತಾ ಇದೀಯಾ? ಸರಿ ಇರಲ್ಲ ನೋಡು.
ಏನ್ ಮಾಡ್ತೀಯ?
ಮಾಡ್ತೀನ, ಕಾಲಾಗಿನ ಕೈಯಾಗ ಬರ್ತಾವ ನೋಡು.
ಕಾಲಾಗಿರೋನ ಕೈಗೆ ಹಾಕಂತಾಳ ಅಂತ. ನೀವು ಎಷ್ಟು ಒಳ್ಳೆ ಹುಡುಗಿರ ಅಂತ ನಾವೆಲ್ಲ ಕಂಡೀವಿ, ಜಾಸ್ತಿ ಬಿಲ್ಡಪ್ ಕೊಡಕ್ ಹೋಗ್ಬೇಡ್ರಿ.
ಒಳ್ಳೆ ಹುಡುಗಿ ತರ ಬಿಲ್ಡಪ್ ಕೊಡ್ತಾ ಇಲ್ಲ.
ಹೌದು,
ಹೀಗೆ ಮಾಡಿದ್ರೆ ನಮ್ಮ ಅಪ್ಪಾಜಿಗೆ ಹೇಳ್ಬೇಕಾಗತ್ತೆ.
ಹೇಳ್ಕೆ ಹೋಗ, ನಾನೇ ಹೇಳ್ತೀನಿ. ನೀನ್ ಬೈಕ್ನ ಯಾವನ್ ಜೋಡಿ ತಿರುಗ್ತಿದ್ದಿ, ಯಾವನ್ ಜೋಡಿ ಫೋಟೋಸ್ ತಕ್ಕಂತಿದ್ದಿ, ಯಾವನ್ ಜೋಡಿ ಫೋನೇ ಮಾತಾಡ್ತಿ ಅಂತ ನಾನೇ ಹೇಳ್ತೀನಿ.
ಏನ್ ಹೇಳ್ತೀಯ? ಬಿಟ್ರೆ ಜಾಸ್ತಿ ಮಾತಾಡ್ತೀಯ.
ಹೋಗ್ಲಿ ಬಾ ಕಾವ್ಯ, ಇವ್ರ ಜೊತೆಗೇನು
ಹೋಗ್ ಹೋಗ, ಒಂದಲ್ಲ ಒಂದ್ ದಿವ್ಸ ಸಿಕ್ಕ ಸಿಗ್ತಿದಿ ಬಿಡ ಮಗ.
ಮಾತಾಡ್ತಾರೆ ಅವರು.
ಹ್ಞೂ ಕಣೆ, ಮಾನ ಮರ್ಯಾದೆ ಇಲ್ಲ ಅವಕ್ಕ.
ಇವ್ರಿಗೇನು ಅಕ್ಕ ತಂಗಿ ಯಾರು ಇಲ್ಲ ಅನ್ಸುತ್ತೆ.
ಹ್ಞೂ, ಇವಾಗ್ಲೇ ಬರ್ತಿದೆ.
ಈ ಮಳೆ ಬೇರೆ ಇವಾಗ್ಲೇ ಬರ್ಬೇಕಾ? ಎಷ್ಟು ಜೋರಾಗಿದೆ ಅಲ್ವಾ ಈ ಮಳೆ?
ಹಾ ಕಣೆ, ಎಷ್ಟು ಜೋರಾಗಿದೆ ಮಳೆ. ಏ ಪೂರ್ಣ, ಅವ ಹೇಳಿದ್ ನಿಜ ಅನ್ಸುತ್ತೆ. ನಿನ್ ಫೋಟೋಸು ವಿಡಿಯೋಸ್ ಎಲ್ಲ ಅವನ ಕಡೆ ಅದು ಕಣೆ.
ಹೌದು ಕಣೆ, ನನಗೂ ಅದೇ ಯೋಚನೆ ಆಗ್ತಾ ಇದೆ.
ಅದು ಅಲ್ಲದೆ ನೀನು ಅವ್ನು ಹೊಡೆದು ಬಂದಿದೀಯ ಕಣೆ. ನಿನ್ ಫೋಟೋಸು ವಿಡಿಯೋಸ್ ಎಲ್ಲ ಅವನ ಕಡೆ ಇದಾವೆ. ತಗೊಂಡು ಫೇಸ್ಬುಕ್ ವಿಡಿಯೋ ಇನ್ಸ್ಟಾಗ್ರಾಮಿಗೆ ಹಾಕಿದ್ರೆ ಏನ್ ಮಾಡ್ತೀಯ?
ನನಗೂ ಅದೇ ವಿಚಾರ ಆಗಿದೆ ಕಾವ್ಯ.
ಲೇ ಪೂರ್ಣ, ನೀನು ಅವನಿಗೆ ಕಾಲ್ ಮಾಡಿ ಮೀಟ್ ಮಾಡಕ್ಕೆ ಹೇಳು ಕಣೆ ನಾಳೆ.
ಫೋನ್ ಮಾಡ್ಲಾ?
ಹ್ಞೂ ಕಣೆ, ಮಾಡು.
ಸರಿ ಕಣೆ, ಕಾಲ್ ಮಾಡಿ ಮಾತಾಡ್ತೀನಿ.
ಅವ ಬಂದಾಗ ಫೋಟೋಸು ರೆಕಾರ್ಡ್ಸ್ ಎಲ್ಲ ಡಿಲೀಟ್ ಮಾಡಕ್ಕೆ ಹೇಳೋಣ ಕಣೆ.
ಸರಿ, ಮಾಡಿಸ್ತೀನಿ.
ಅವ್ರ ಜೊತೆಗೆ ಅವ್ರ ಫ್ರೆಂಡ್ಸ್ನ ಕರ್ಕೊಂಡು ಬಾ ಅಂತ ಹೇಳು.
ಹೌದಾ?
ಹಾಂ,
ನನ್ನ ಜೀವನದಲ್ಲಿ ಯಾಕೆ ಹಿಂಗಾಗ್ತಾ ಇದೆ ಏನೋ ಏನೋ.
ಟೆನ್ಷನ್ ಮಾಡ್ಕೋಬೇಡ ಕಣೆ, ಇವೆಲ್ಲ ಸರಿ ಹೋಗುತ್ತೆ. ಇವಾಗ ಲೇಟ್ ಆಗುತ್ತೆ, ಮನೆಗೆ ಹೋಗೋಣ ಬಾ.
ಸರಿ.
ಪೂರ್ಣ ಇವಾಗ ಬಂದ? ಬಾ ಊಟ ಮಾಡು.
ಅಮ್ಮ, ನನ್ಗೆ ಊಟನೂ ಬೇಡ ಏನು ಬೇಡ.
ಅದೇ ಯಾಕೆ ಅಂತ?
ಹೇಳಿದ್ನಲ್ವಾ ಬೇಡ ಅಂತ.
ಹುಷಾರಾಗಿದೀಯಾ ತಾನೆ?
ನನಗೇನಾಗಿದೆ?
ಹಾಗಿದ್ರೆ ಬಾ ಎದ್ದು ಊಟ ಮಾಡು.
ಒಂದ್ಸತಿ ಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ ಅಮ್ಮ?
ಅಷ್ಟಕ್ಕೆ ಯಾಕೆ ಸಿಟ್ಟಾಗತ್ತಿದಿ? ನಾ ಏನಂದೆ ನಿಂಗ ಊಟ ಮಾಡ್ಬಾ ಅಂತ ಹೇಳಿದ್ದು? ಒಬ್ಳೆ ಮಗಳು ಅಂತ ಪ್ರೀತಿಯಿಂದ ಸಾಕಿದ ಕಲ ಇಷ್ಟು ಮಾತಾಡೋದು ನೀನು.
ಹೌದು, ಪ್ರೀತಿ ಅಂತ ಸಾಕಿದ್ದೀರಾ, ಅದಕ್ಕೆ ಹೇಗೆ ಮಾಡ್ತಾ ಇರೋದು. ಊಟ ಬೇಡ ಆದ್ರೆ ಅರ್ಥ ಆಗಲ್ವಾ ಅಮ್ಮ? ಅದಕ್ಕೆ ಜಗಳ ಮಾಡ್ಬೇಕಾ?
ನನ್ ಮಗಳು ಉಪವಾಸ ಇರಬಾರ್ದು ಊಟ ಮಾಡ್ಬಾ ಅಂತ ಹೇಳಿದ ಕಲ ಇಷ್ಟೆಲ್ಲ ಮಾತಾಡ್ತಿರೋದು ನೀನು.
ಏಯ್, ಯಾಕೆ ಬಾಯ್ ಮಾಡಕೊಂತೀರಿ ನೀವು? ಏನಾತ್ ನಿಮ್ಗೆ?
ಬರ್ರಿ, ನಿಮ್ ಮುದ್ದಿನ ಮಗಳು ಊಟ ಮಾಡಂತಂದ್ ಹೇಳಿದ್ರ ಜಗಳ ಮಾಡತ್ತಾಳ ನನ್ ಜೊತೆ.
ಹೌದು, ನಾನೇ ಜಗಳ ಮಾಡ್ತಾ ಇರೋದು. ನಾನಂದ್ರೆ ಅಷ್ಟೊಂದು ಭಾರ ಅಲ್ಲ ನಿಮ್ಗೆಲ್ರಿಗೂ, ಯಾರಿಗೂ ಇಷ್ಟನೇ ಇಲ್ಲ ನಾನು.
ನಿಲ್ಲು ಪೂರ್ಣ, ಪೂರ್ಣ ನಿಲ್ಲು ಪೂರ್ಣ.
ರೀ, ನಮ್ಮ ಮಗಳು ಏನೋ ತಪ್ಪು ಮಾಡಿದಾಳ ಅನ್ಸುತ್ತೆ ರೀ.
ಏ, ಆ ಥರ ನನ್ನ ಮಗ ತಪ್ಪು ಮಾಡೋಳಲ್ಲ. ಏನೋ ಕಾಲೇಜಿನಲ್ಲಿ ಫ್ರೆಂಡ್ಸ್ ಜೊತೆ ಜಗಳಾಡಿರ್ಬೇಕು, ಅದಕ್ಕೆ ಕೋಪ ಮಾಡ್ಕೊಂಡು ಒಳಗೆ ಹೋಗಿದ್ದಾಳೆ.
ರೀ ಆದ್ರೂ ಯಾಕೋ
ಏ, ಆದ್ರೂ ಗೀದ್ರು ಏನಿಲ್ಲ, ನೀವು ಒಳಗೆ ಹೋಗಿ ಕೆಲಸ ಮಾಡಿ ನಡಿ.
ಅಲ್ಲ ರೀ.
ಇಲ್ಲ ಇಲ್ಲ, ಏನಿಲ್ಲ, ಹೋಗು, ನೀವು ಒಳಗೆ ಹೋಗು.
ನಾನು ಫೋನ್ ಮಾಡ್ಲಾ ಬೇಡವಾ? ಮಾಡ್ತೀನಿ.
ನನ್ಗೆ ಗೊತ್ತಿತ್ತು ನೀ ಫೋನ್ ಮಾಡೇ ಮಾಡ್ತೀಯ ಅಂತಂದು ಹೇಳಿ. ಏನು ಸಮಾಚಾರ?
ಪ್ರೀತಮ್, ನನಗದನ್ನೆಲ್ಲ ಮಾತಾಡೋಕ್ಕೆ ಇವಾಗ ಟೈಮ್ ಇಲ್ಲ. ನಾನು ನಿನ್ನ ಮೀಟ್ ಆಗಬೇಕು. ನಾಳೆ ನೀನು ನಿನ್ನ ಫ್ರೆಂಡ್ಸ್ ಜೊತೆಗೆ ಬರ್ತೀಯಾ?
ಸರಿ ಬರ್ತೀನಿ ನೋಡು.
ಸರಿ.
ಯಾಕಲೇ ದೋಸ್ತ, ನಾ ಅಡ್ಡಾಡ್ದಂಗೆ ಅಡ್ಡಾಡಕತ್ತಿಲ್ಲ, ಏನಾಗಿದೆ?
ಫೋನ್ ಐತಿ
ಆದ್ರೆ ನಾನು ಗ್ರೇಟ್ ನೋಡಿ.
ಹಾಂ,
ಆಕೆ ಫೋನ್ ಹಚ್ಚಿ ನಾನು ಮೀಟ್ ಮಾಡಂದಾಳ, ಆದ್ರೆ ನಾನು ಗ್ರೇಟ್ ಇದ್ ನೋಡಿ. ಯಾಕೆ ಉಗುಳಿದ್ದು?
ಬ್ಯಾಗ್ ಕೂರ್ಸಿಕೊಂಡಿತ್ತು.
ಬಾಯ ಕೂದು ಸುಖ ನಾನು ನನಗ ಉಗುಳಿ ಅಂತ.
ಅಲ್ಲಿ ಅಲ್ಲೇ ದೋಸ್ತ, ನಿಜನಾ?
ನಿನಗೆ ಅದಕ್ಕೆ ಹೋಗೋಣ?
ಅಲ್ಲಿ ಆಕಿನ ಫೋನ್ ಮಾಡಿ ಮೀಟ್ ಹಾಕಿ ಹೇಳಲ್ಲ.
ಹ್ಞೂ ಲೇ ನಿಜ, ಆಕೆ ಫೋನ್ ಮಾಡಿ ಮೀಟ್ ಹೇಳಾಳ. ನಿನ್ನ ನಾಣಿ ಇವು ನಾಣಿ.
ಎಲ್ಲಿ ಎಲ್ಲಿ ಸುಳ್ಳು ಹೇಳಕತ್ತಾನ ನಾವ?
ಆದ್ರೆ ನಿನ್ನ ಮೇಲೆ ಭಾಳ ನಮ್ಮ ನೋಡಿ ನಾನು.
ಏ ಅನುಮಾನ ಇಲ್ಲಪ್ಪ, ಆಕೆ ಬರ್ತಾ ತಡಿ ನೋಡಂತ ಬೇಕ.
ಆಕಿ ಬರೋದು ಬರ್ಲಿಯಪ್ಪ, ನಮ್ಮನ್ನ ಕರ್ಕೊಂಬ ಅಂತ ಹೇಳಲ್ಲ. ಮತ್ತೇನ್ರ ಹೊಡ್ಸ್ ಗಿಡ್ಸಕ್ ಪ್ಲಾನ್ ಏನ್ ಮಾಡ್ಯಾಳ ಮತ್ತ?
ಮಾಡಿರ್ಬೇಕು.
ದೋಸ್ತ ನಮ್ಮನ್ನ ಹೊಡೆ ಅಂತಾರೆ ಯಾರ್ದ್ರಲ್ಲಿ ಊರಾಗ?
ಮತ್ ಮಾಡಿರ್ಬೇಕಂತ ನೀವ
ದೋಸ್ತ ಬಂದ್ರು ನೋಡು, ಬಂದ್ರು.
ಒಂದ ಬಿಡ್ರಿ ಯಪ್ಪ.
ಏಯ್ ಲೇ ಗಿರೀಶ, ಅದಕ್ಕೆ ಮೀಟ್ ಹಾಕಿ ಕರ್ದಾರ ಕೇಳಿ.
ನೀನ್ ನನ್ನ ಜೊತೆ ತೆಗೆಸ್ಕೊಂಡಿರೋ ಫೋಟೋಸ್ನಾಗಿರ್ಬಹುದು, ನೀ ನನ್ನ ಹತ್ರ ಮಾತಾಡಿರೋ ಎಲ್ಲ ವಾಯ್ಸ್ ರೆಕಾರ್ಡ್ನು ಡಿಲೀಟ್ ಮಾಡು.
ಓಹೋ ಮೇಡಮ್ ಅವ್ರ, ಅದಕ್ಕನ ಮೀಟ್ ಹಾಕಿ ಕರ್ದದ್ದು ಮಾಡಲ್ಲ ಏನಿವಾಗ?
ಯಾಕೆ ಡಿಲೀಟ್ ಮಾಡಲ್ಲ? ಅವನ್ನೆಲ್ಲ ಇಟ್ಕೊಂಡು ಇವಳ ಲೈಫ್ ಹಾಳು ಮಾಡ್ಬೇಕಂತ ಮಾಡಿರೇನು?
ಅಕ್ಕ, ನಮ್ ದೋಸ್ತ ಉಡಾಳಾಗಿರ್ಬೋದ್ರ, ಆದ್ರ ಕೆಟ್ಟವನಲ್ಲ. ಡಿಲ್ಟ್ ಮಾಡಿ ಹಾಕಿದ, ಡಿಲ್ಟ್ ಮಾಡಿ ಹಾಕಿದ ನೋಡ.
ದೋಸ್ತ ಮಾಡ್ತೀನಿ, ಸ್ವಲ್ಪ ಸಮಾಧಾನ ತಗೋ. ನೋಡ್ಪೂರ್ಣ, ನಾನು ನೀನು ಮಾತಾಡಿದ ರೆಕಾರ್ಡ್ ಯಾರಿಗೆ ತೋರ್ಸಲ್ಲ. ನಾನು ಈ ತೆಗಿಸಂದ್ರ ಫೋಟೋ ಯಾರಿಗೆ ಕಳ್ಸಲ್ಲ. ನೀ ಅದ್ರ ಬಗ್ಗೆ ನೀ ಚಿಂತೆ ಮಾಡಬೇಡ, ಅಂತ ಬುದ್ಧಿ ನನಗಿಲ್ಲ. ನನ್ನಿಂದ ನಿನಗೇನು ತೊಂದರೆ ಆಗಿಲ್ಲ, ಸುಮ್ಮನೆ ಹೋಗ್ಬಿಡು.
ಪ್ರೀತಮ್ ಪ್ಲೀಸ್, ನಿನ್ ಕೈ ಮುಗಿತೀನಿ, ಡಿಲೀಟ್ ಮಾಡು.
ಡಿಲೀಟ್ ಮಾಡ್ತೀನಿ, ಅದಕ್ಕೊಂದು ಸಮಯ ಬರುತ್ತೆ. ಆ ಸಮಯ ಬಂದಾಗ ನಾನೇ ಡಿಲೀಟ್ ಮಾಡ್ತೀನಿ. ಹೇಳಕ್ ಕುಂತಿಲ್ಲ, ನನ್ನಿಂದ ನಿನಗೇನು ತೊಂದರೆ ಆಗಲ್ಲ.
ಆದ್ರೂ
ನೀ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅವ್ರು ಹೇಳ್ತಿದಾರಲ್ಲ ಡಿಲೀಟ್ ಮಾಡ್ತೀನಿ ಅಂತ. ಮುಂದೆ ಏನಾದರೂ ತೊಂದರೆ ಆದರೆ ನೋಡ್ಕೊಳ್ಳೋಣ.
ಹಾಗೇನಾದ್ರೂ ಆದ್ರೆ ನಾನು ಸತ್ತೋಗ್ತೀನಿ.
ಯಾಕ್ರಿ ಆ ಥರ ಮಾತಾಡ್ತೀರಿ? ಏನ್ ನಿಮ್ಗೇನು ತೊಂದರೆ ಆಗಂಗಿಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ನೀವು. ಯಾಕಪ್ಪ ದೋಸ್ತ?
ಪ್ರೀತಮ್, ಇವರೆಲ್ಲ ಹೇಳ್ತಿದ್ದಾರೆ ಅಂತ ನಾನೇನು ಹೋಗ್ತಾ ಇಲ್ಲ. ನಿನ್ ಪ್ರೀತಿ ಸುಳ್ಳಾಗಿರ್ಬೋದು, ಆದ್ರೆ ನನ್ನ ಪ್ರೀತಿ ನಿಜ ಆಗಿತ್ತು. ನೀ ನನ್ನ ಮಾನ ಕೆಳ ಕೆಲಸನ ಯಾವತ್ತೂ ಮಾಡಲ್ಲ ಅಂತ ಅನ್ಕೊಂಡಿದೀನಿ. ಆ ನಂಬಿಕೆನ ಉಳಿಸ್ಕೊ.
ನಮಸ್ಕಾರ, ಬರ್ರಿ ಆರಾಮದಿ ಬರ್ರಿ ಕೂಡ್ರಿ.
ನಮಸ್ಕಾರ ರೀ ದೇವಪ್ಪರ, ಆರಾಮದಿರ?
ಏನ್ ಬಡವ್ರ ಮನೆಗೆ ಭಾಗ್ಯ ಬಂದಂಗ ಆಯ್ತು. ಹೋಗ್ ಸ್ವಲ್ಪ ಚಾ ತಗೊಂಬ.
ಏ ಬ್ಯಾಡಮ್ಮ, ನಾವೆಲ್ಲ ಕುಡ್ಕೊಂಡ ಬಂದಿದ್ದೀನಿ. ದೇವಪ್ಪರ, ನಿಮ್ ಕೂಡ ಸ್ವಲ್ಪ ಮಾತಾಡ್ಬೇಕಿತ್ತು.
ಹಾ ರೀ. ಏನ್
ಈ ತರ ಹೇಳ್ತೀನಿ ಅಂತ ಬೇಜಾರಾಗ್ಬೇಡ. ನನ್ನ ಮಗಳು ದಾರಿಗೆ ತಪ್ಪಕತ್ತಾಳ, ಸ್ವಲ್ಪ ಬಿಗಿ ಇಟ್ಕೋ.
ಏನ್ ಹೇಳ್ತಿದ್ರ ನೀವು ಸ್ವಲ್ಪ ಬಿಡಿಸಿ ಹೇಳಿ, ನನಗೆ ಅರ್ಥ ಆಗ್ತಿಲ್ಲ.
ಕಣ್ಣಾರ ನೋಡಿದೀನಿ, ಆ ಪ್ರೀತಮ್ ಜೊತೆ ಅಲ್ಲಿ ರಸ್ತೆದಾಗ ಕಿಲ್ಲ ಕಿಲ್ಲ ಅಂತ ಮಾತಾಡ್ತಾ ಇದ್ಲು. ಆ ನೀನ್ ನನಗೆ ಅತಿ ಬೇಕಾದ ನೋಡು. ಅದಕ್ಕ ನಾಳೆ 4 ಮಂದಿ ಒಳಗ ನೀವು ತಲೆ ತಗ್ಗಿಸ್ಬಾರ್ದು. ಅದಕ್ಕಂತ ಇಲ್ಲಿ ಮಠ ಹೇಳಕ್ ಬಂದಿದ್ದೀನಿ. ಹುಷಾರಾಗಿರೋ ಸ್ವಲ್ಪ.
ನಾನ್ ನಿಮಗ್ ಮೊದ್ಲೇ ಹೇಳಿದೆ ಅವಳು ದಾರಿ ತಪ್ತಿದ್ದಾಳೆ ಅಂತ, ಇವಾಗ ಗೊತ್ತಾಯ್ತಾ?
ನನಗೇನ್ ಗೊತ್ತಿತ್ತನ? ಅವಳ ಮೇಲೆ ನಂಬಿಕೆ ಇಟ್ಕೊಂಡು ಆಕಿನ ಹೊರಗೆ ಕಳ್ಸಿರ್ತೀನಿ. ಇವ್ರು ಈ ತರ ಕೆಲಸ ಮಾಡ್ತಾರಂತ ನನಗೇನ್ ಕನಸು ಬಿದ್ದಿರ್ತೈತೆ. ಫಸ್ಟ್ ಮನೆ ಹೆಣ್ಮಕ್ಳು ಸರಿ ಇದ್ರೆ ಇದೆಲ್ಲ ಆಗ್ತಿರ್ತಿರಲ್ಲ.
ಈಗೆಲ್ಲ ತಪ್ಪು ನನ್ ಮೇಲೆ ಹಾಕ್ರಿ ನೀವೀಗ.
ನೀವು ಯಾಕೆ ಜಗಳ ಮಾಡ್ತೀರಿ? ಮುಳ್ಳು ಮ್ಯಾಗ ಬಟ್ಟಿ ಬಿದ್ದತ್ತಿ, ಅದನ್ನ ಹರಿಲಾರ್ದಂಗ ಜಾಗರೂಕತೆಯಿಂದ ತಕ್ಕೊಳೋದ್ ಕಲೀರಿ. ನೋಡಪ್ಪ, ಮಗಳ ಕಡೆ ಸ್ವಲ್ಪ ಲಕ್ಷ್ಯ ಇರ್ಲಿ, ಸ್ವಲ್ಪ ಹುಷಾರಾಗಿ ನೋಡು. ನಾನು ಬರ್ತೀನಿ, ಬರ್ತೀನವ.
ಲೇ, ಅವನಿಂದ ನಂಗೇನು ತೊಂದರೆ ಆಗಲ್ಲ ತಾನೇ?
ಹೇಳಕ್ಕಾಗಲ್ಲ ಕಣೆ,
ಏನ್ ಹೇಳ್ತಾ ಇದೀಯಾ?
ಗಂಡ್ಮಕ್ಳು ನಂಬಕ್ಕಾಗಲ್ಲ ಕಣೆ, ಡಿಲೀಟ್ ಮಾಡಿಸ್ಬೇಕು ಅಷ್ಟೇ.
ಅವ್ನು ಡಿಲೀಟ್ ಮಾಡಲ್ಲ ಅಂತಿದ್ದಾನೆ. ಆದ್ರೂ ನಮ್ಮ ಮನೇಲಿ ಏನೂ ಗೊತ್ತಾಗಬಾರ್ದು ಕಣೆ, ನಾನು ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ.
ಸರಿ ಸರಿ ಹೋಗೋಣ ಬಾ, ಮನೆಗೆ ಲೇಟ್ ಆಗುತ್ತೆ.
ಏನಮ್ಮ ಪೂರ್ಣ, ಎಲ್ಲಿಗೆ ಹೋಗಿದ್ದಿ?
ಅಪ್ಪ, ಕಾವ್ಯನ್ ಮನೆಗೆ ಹೋಗಿದ್ದೆಪ್ಪ.
ಅಮ್ಮ ಸುಳ್ಳು ಹೇಳ್ತೀಯ, ಸುಳ್ಳು ಹೇಳ್ತೀಯ, ಸುಳ್ಳು ಹೇಳ್ತೀಯ.
ಅಮ್ಮ, ಯಾಕಮ್ಮ ಹೊಡಿತೀಯ? ಯಾಕಮ್ಮ ಹೊಡಿತೀಯ?
ನನ್ಗೇನ್ ಕಡಿಮೆ ಮಾಡಿದ್ವಿ? ಹಡದ್ ಹೊಟ್ಟೆ ತಂದೈತೆ ಯಾಕೆ ಕುರ್ಸ್ತೀರಿ ನೀವು? ನೋಡಲ್ಲಿ ನಿಮ್ಮ ಅಪ್ಪನ್ ಮುಖ ನೋಡು, ನನ್ ಮಗಳು ಹಂಗ ಆಗ್ತಾಳ ಹಿಂಗ ಆಗ್ತಾಳ ದೊಡ್ಡ ದೊಡ್ಡ ಕನಸ್ಕೊಂಡಿದ್ರು. ನೀ ಅದನ್ನೆಲ್ಲ ಬಿಟ್ಟು ಥೂ, ಇಂಥ ಕೆಲ್ಸನ ಮಾಡೋ ನೀನು. ಯಾಕೆ ಇಷ್ಟು ಹಡದ್ ತಂದೈತೆ ಹೊಟ್ಟಿ ಯಾಕೆ ಕುಡಿಸ್ತೀರಿ, ಯಾಕೆ ಕುಡಿಸ್ತೀರಿ?
ಪೂರ್ಣಿಮಾ, ನೀ ಕಲಿತು ನನ್ನ ಹೆಸರು ಉಳಿಸ್ತಿ ಅಂತ ಮಾಡಿದ್ದೆ, ಆದ್ರೆ ನೀ ಈ ತರ ಕೆಟ್ಟ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ ಅಮ್ಮ.
ಯಾಕೆ ಈ ತರ ಮಾಡಿ?
ಅಪ್ಪಾಜಿ, ನಾ ತಪ್ಪು ಮಾಡೀನಿ, ಒಪ್ಕೊಂತೀನಿ ಅಪ್ಪಾಜಿ. ಆದ್ರೆ ನಾನೀಗೆಲ್ಲ ಬಿಟ್ಟಿದ್ದೀನಿ, ನನ್ನ ನಂಬಿ ಅಪ್ಪಾಜಿ.
ಎಷ್ಟು ನಂಬಿದೀನಿ ನಾವು, ಮತ್ತೆ ನಂಬ ಅಂತಂದ್ ಹೇಳ್ತ್ಯಾ? ಆ ನಂಬಿಕೆಗೆ ಮೋಸ ಮಾಡಿ ನೀನು.
ಅಮ್ಮ, ಇವಾಗ ನಾನು ಆತರ ಇಲ್ಲ.
ಆತರ ಇಲ್ಲ ಅಲ್ಲ, ಅದಕ್ಕೆ ಆ ಪ್ರೀತಮ್ ಜೊತೆ ಇಷ್ಟೊತ್ತಿ ಮಟ ಅಡ್ಡಾಡಿ ಬೇರೆಯವ್ರು ಬಂದ ಮನೆ ಬಾಗಿಲಿಗೆ ಹೇಳಿ ಹೋಗ್ತಾರಂದ್ರ ಇಲ್ಲಿ ಮಟ ಮುಂದುವರ್ದಿರ ನೋಡ್ ನೀವು.
ಪೂರ್ಣ, ಕಾಲೇಜಿಗೆ ಹೋಗಕ್ ಇಷ್ಟ ಇಲ್ಲ ಅಂದ್ರೆ ಹೇಳಮ್ಮ, ನನ್ ಮುಂದೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ತೀನಿ. ಈ ತರ ಕೆಲಸ ಮಾಡಿ ಯಾಕೆ ನನ್ನ ಹೊಟ್ಟೆ ಉರಿಸ್ತಾ ಇದೀಯಾ? ಯಾಕೆ ನನ್ನ ಮಾನ ಮರ್ಯಾದೆ ತೆಗಿತಾ ಇದೀಯಾ? ಬೇಕಿದ್ರೆ ನಿನ್ ಕಾಲ್ ಬೀಳ್ತೀನಿ.
ಅಪ್ಪಾಜಿ,
ನೀವ್ ಯಾಕ್ರಿ ಇವಳ್ ಕಾಲ್ ಬೀಳ್ತೀರಾ? ಕಾಲ್ ಮುರಿದ್ ಮೂಲಿ ಕುಂದ್ರಿಸಿರಿ ಅವಳ, ಅದು ಬಿಟ್ರೆ ನೀವು ಹೋಗಿ ಇವಳ್ ಕಾಲಿ ಬೀಳೋದ?
ವಯಸ್ಸಿಗೆ ಬಂದ ಮಗಳನ್ನ ಹೆಂಗ್ ಹೊಡಿಲಿ?
ಅಪ್ಪಾಜಿ, ನಾನು ಅವಾಗ ತಪ್ಪು ಮಾಡಿರ್ಬೋದು ಅಪ್ಪಾಜಿ. ಇವಾಗ ನಾನೆಲ್ಲ ಬಿಟ್ಟಿನಿ ಅಪ್ಪಾಜಿ, ನನ್ನ ನಂಬಿ.
ಆಯ್ತಮ್ಮ, ಇನ್ ಮುಂದಾದ್ರೆ ಈ ತರ ಕೆಲಸ ಮಾಡಕ್ ಹೋಗ್ಬೇಡ.
ಸರಿ ಅಪ್ಪಾಜಿ.
ಬರೇ ಮಾತಿಂದಲ್ಲ, ನಮ್ಮಿಬ್ಬರ ಮೇಲೆ ಆಣಿ ಮಾಡು.
ಸರಿ ಅಪ್ಪಾಜಿ, ಸರಿ ಅಮ್ಮ, ಇನ್ಮೇಲೆ ಆ ತಪ್ಪು ಮಾಡಲ್ಲ.
ಏ ದೋಸ್ತ್, ನಾನು ಆದ್ರೂ ತಪ್ಪು ಮಾಡೀನಿ ಅಂತ ಅನ್ಸಂಗೈತೆ ನೋಡಿ.
ಎದಕ್ ಲೇ ದೋಸ್ತ?
ಆಕಿ ನನ್ನ ಭಾಳ ಇಷ್ಟಪಡ್ತಿದ್ಲು.
ಹೌದ್ ಲೇ ದೋಸ್ತ, ನೀನ ಹಿಂಗ್ ಮಾಡ್ಕೊಂಡೆಲ್ಲೇ?
ಹ್ಞೂನ್ಲಿಯಪ್ಪ, ಭಾಳ ಇಷ್ಟಪಡ್ತಿದ್ಲ ಆಕಿ ನನ್ನ. ನಾ ಎಲ್ಲಿ ಆಕಿ ಮೋಸ ಮಾಡೀನಿ ಅಂತ ಅನ್ಸಂಗೈತಿ. ಬೇಕಾದಾಗ್ಲಿ ನಾಳೆ ಆಕಿ ಹತ್ರ ಹೋಗಿ ತಪ್ಪಾತಂತ ಕೇಳಿ ನನ್ನ ಪ್ರೀತಿ ಮುಂದುವರಿಸ್ತೀನಿ. ನಾನು
ಆಗಿ ಒಪ್ಲಿಲ್ಲ ಅಂದ್ರ?
ಒಪ್ಪಿಸ್ತೀನಿ, ಹೆಂಗಾರ ಮಾಡಿ ಒಪ್ಪಿಸಿ ಆಕಿ ನನ್ನ ಪ್ರೀತಿನ ಪಡ್ದ ಪಡಿತೀನಿ. ಇದು ನನ್ನ ಆಣಿ ಬಿಡ, ನಾನು ಒಪ್ಪಿಸ್ತೀನಿ ಆಕಿ ಮ್ಯಾಗ.